ಹಾಗೂ ಸಂಜು ಗುಂಜರಿಗೆ, ಶಿವಶರಣಪ್ಪ ಛತ್ರಿ ಅವರಿಗೆ ಪೂಜ್ಯರಿಂದ ಆಶೀರ್ವಾದ. ಶರಣ ಶಿವರಾಜ್ ಮಲ್ಲೇಶ್ವರ್ ಬರಬೇಕು, ಅವರಿಗೆ ಪೂಜ್ಯರಿಂದ ಆಶೀರ್ವಾದ.
ಸರ್, ದಾಸೋಹಿಗಳಿಗೆ ಭೀ ಕರೀರಿ ಈಗ.
ಹಾ, ಇವತ್ತಿನ ಕಾರ್ಯಕ್ರಮದ ದಾಸೋಹಿಗಳಾದ ಶರಣೆ ಶ್ರೀದೇವಿ ಶರಣಪ್ಪ ಬಿರಾದರ್ ಬಂದಿದ್ರೆ ಅವರು ವೇದಿಕೆ ಮೇಲೆ ಬರಬೇಕು, ಪೂಜ್ಯರಿಂದ ಆಶೀರ್ವಾದ ಪಡೆಯಬೇಕು.
ಅವ್ರ ಪ ಅವ್ರ ಪರಿವಾರದವ್ರು ಅಂದ್ರೆ ಯಾರು ರೀ?
ಅವರ ಪರಿವಾರದವರು ಬರಬೇಕು. ಶರಣೆ ಶ್ರೀದೇವಿ ಶರಣಪ್ಪ ಬಿರಾದರ್, ಬಾಲಾಜಿ ಖೇಡ್ಕರ್, ಪಂಡರಿ ಮೇತ್ರಿ ಅವರು, ಸಂಜು ಗುಂಜರಿಗೆ ಅವರು ಪೂಜ್ಯರಿಂದ ಆಶೀರ್ವಾದ ಪಡೆಯಬೇಕು.
ಸರ್, ಮಹಾದೇವ್ ಶರಣಪ್ಪ ಬಿರಾದರ್ ಅನ್ರಿ.
ಮಹಾದೇವ ಶರಣಪ್ಪ ಬಿರಾದರ್ ಬರಬೇಕು, ಪೂಜ್ಯರಿಂದ ಆಶೀರ್ವಾದ ಪಡೆಯಬೇಕು ಮಹಾದೇವ ಶರಣಪ್ಪ ಬಿರಾದರ್ ಅವರು. ಆತ್ಮೀಯ ಶರಣ ಬಂಧುಗಳೇ, ತಮಗೆ ತಿಳಿಸಿದಂತೆ ಇವತ್ತು ಕುಮಾರಿ ಶಿವಾನಿ ಶಿವರಾಜ್ ಸ್ವಾಮಿಯವರು ನಮ್ಮೊಂದಿಗಿದ್ದಾರೆ. ಅವರಿಗೆ ವಿಶೇಷ ಸನ್ಮಾನ ಮೊದಲು ಶ್ರೀಮಠದಿಂದ ನಡೀತದೆ. ತದನಂತರ ಭಾಲ್ಕಿಯ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳ ಅಧ್ಯಕ್ಷರು ಅವರಿಗೆ ಗೌರವ ಸನ್ಮಾನ ಮಾಡಲಿಕ್ಕೆ ಅವಕಾಶ ಮಾಡ್ತದೆ. ಅವರೆಲ್ಲರ ಹೆಸರುಗಳನ್ನು ಈಗಾಗಲೇ ನಾನು ಪ್ರಕಟಪಡಿಸಿದ್ದೀನಿ. ಪೂಜ್ಯರ ಆಶೀರ್ವಚನ ನಂತರ ತಮಗೆಲ್ಲ ಆ ಅವಕಾಶ ನೀಡಲಾಗ್ತದೆ.
ವಿಶೇಷ ಸನ್ಮಾನ.
ಇದೀಗ ಪರಮ ಪೂಜ್ಯ ಶ್ರೀ ಗುರುಬಸವ ಪಟ್ಟದೇವರು ದಯಮಾಡಿಸ್ತಾ ಇದ್ದಾರೆ. ಇದೀಗ ಪರಮ ಪೂಜ್ಯ ಗುರುಬಸವ ಪಟ್ಟದೇವರು ವೇದಿಕೆಗೆ ದಯಮಾಡಿಸಿದ್ದಾರೆ. ತಮ್ಮೆಲ್ಲರ ವತಿಯಿಂದ ಅವರಿಗೆ ಭಕ್ತಿಪೂರ್ವಕ ಆಗಿ ವೇದಿಕೆಗೆ ಬರಮಾಡಿಕೊಳ್ತಾ ಇದ್ದೇನೆ.
ಸರ್ ಸರ್ ಯಾರು ಭೀ ಬಂದಿಲ್ಲ ಕಾಣಿಸ್ತದ, ಕರ್ದೇವು ಭಾಳ.
ಆ
ಕಳ್ಸ್ರಿ ಸರ್. ಇಲ್ಲ, ಕಳ್ಸ್ರಿ ಕಳ್ಸ್ರಿ ಕಳ್ಸ್ರಿ. ಹಾಂ.
ಇವತ್ತು ನಮ್ಮೊಂದಿಗೆ ಕುಮಾರಿ ಶಿವಾನಿ ಶಿವರಾಜ್ ಸ್ವಾಮಿ.
ಹಾಂ.